ನಗರದಲ್ಲಿ ಇದೇ ಮೊಟ್ಟ ಮೊದಲ ಬಾರಿಗೆ ಫುಡ್ ಡೆಲಿವರಿ ಜಿಂಗಿ ಆ್ಯಪ್ ಪ್ರಾರಂಭ. ಇದೇ ಮೊಟ್ಟ ಮೊದಲ ಬಾರಿಗೆ ಮುಳಬಾಗಿಲು ನಗರದಲ್ಲಿ ಜನಕ್ಕೆ ಅನುಕೂಲವಾಗುವ ನಿಟ್ಟಿನಲ್ಲಿ ಜಿಂಗಿ ಆ್ಯಪ್ ಅನ್ನು ಪ್ರಾರಂಭಿಸಿದ್ದು, ಈ ಆ್ಯಪ್ನ ಮೂಲಕ ನೀವು ನಿಮ್ಮ ಮನೆಯಲ್ಲಿ ಕೂತು ಆಹಾರ, ಮನೆಗೆ ಬೇಕಾಗುವಂಥ ಆಹಾರ ಪದಾರ್ಥಗಳಾದ ಬೇಳೆಕಾಳುಗಳು, ಹಣ್ಣು, ತರಕಾರಿಗಳನ್ನು ನಿಮ್ಮ ಮನೆ ಬಾಗಿಲಿಗೆ ತಲುಪಿಸುತ್ತದೆ ಈ ಜಿಂಗಿ ಆ್ಯಪ್. ಇನ್ನು ಈ ಜಿಂಗಿ ಆ್ಯಪ್ ಪ್ಲೇಸ್ಟೋರ್ನಲ್ಲಿ ಲಭ್ಯವಿದ್ದು, ತಮ್ಮ ನೆಚ್ಚಿನ ಹೋಟೆಲ್ನಿಂದ ಆಹಾರವನ್ನು ಮನೆಗೆ ತರಿಸಿಕೊಳ್ಳಬಹುದು. ಈ ಆ್ಯಪ್ನಲ್ಲಿ 10 ವಾರಗಳ ತನಕ ವಾರದಲ್ಲಿ ಒಂದು ದಿನ ಫ್ರೀ ಡೆಲಿವರಿ ಸೌಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ. ಮಾರ್ಚ್ 22ರಿಂದ ತಮಗೆ ಬೇಕಾದ್ದನ್ನ ಬುಕ್ ಮಾಡಿ ಪಡೀರಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಎಸ್. ಅಜಯ್ ಕುಮಾರ್, ಮೊಬೈಲ್ ಸಂಖ್ಯೆ 7353110125, 9141110125. ನಗರದಲ್ಲಿ ಇದೇ ಮೊಟ್ಟ ಮೊದಲ ಬಾರಿಗೆ ಫುಡ್ ಡೆಲಿವರಿ ಜಿಂಗಿ ಆ್ಯಪ್.
ಎಲ್ಲ ನಮ್ಮ ಮುಳಬಾಗಿಲಿನ ತಾಲೂಕಿನ ಜನತೆಗೆ ನಮಸ್ಕರಿಸ್ತಾ, ಏನಿವತ್ತು ನಮ್ಮ ಅಜಯ್ ಕುಮಾರ್ ತಿಪ್ಪದೊಡ್ಡಿ ಅವರು ಜಿಂಗಿ ಅನ್ನೋ ಒಂದು ಫುಡ್ ಡೆಲಿವರಿ ಒಂದು ಆಫೀಸ್ನ ಓಪನ್ ಮಾಡಿದ್ದಾರೆ. ಇದು ಮುಳಬಾಗಿಲಿನಾದ್ಯಂತ 5 ಕಿಲೋಮೀಟರ್ ವ್ಯಾಪ್ತಿಯ ಒಳಗಡೆ ಏನು ಫುಡ್ ನಿಮ್ಗೆ ಏನು ಬೇಕೋ ಕೆಲವೊಂದು ಆಯ್ದ ಒಂದು ಹೋಟೆಲ್ ಇರ್ಬೋದು, ಬೇಕ್ರಿ ಇರ್ಬೋದು, ಮತ್ತೆ ಸಿಹಿ ಬೇಕ್ರಿ ಎಲ್ಲ ಸಿಗತ್ತೆ. ಮತ್ತೆ ಇಷ್ಟು ಆಯ್ದ ಅಂದ್ರೆ ಯಾವ್ದ್ಯಾವ್ದು ಅವ್ರಿಗೆ ಈ ಒಂದು ಆಫೀಸ್ಗೆ ಯಾರು ಟೈ ಅಪ್ ಆಗಿರ್ತಾರೋ ಅವರಲ್ಲಿರುವಂತಹ ಆಹಾರ ಪದಾರ್ಥ ಇರ್ಬೋದು, ಮತ್ತೆ ಸಿಹಿ ಇರ್ಬೋದು. ನಿಮ್ಗೆ ವೆಜಿಟೇರಿಯನ್ ಮತ್ತೆ ನಾನ್ ವೆಜಿಟೇರಿಯನ್ ಎರಡು ಅವೈಲಬಿಲಿಟಿ ಇರುತ್ತೆ. ಮತ್ತೆ ಬೇಕರಿ ಐಟಮ್ಸ್ ಏನ್ ಬೇಕು ಅವೈಲಬಿಲಿಟಿ ಇರುತ್ತೆ. ಅವ್ರದ್ದು ಜಿಂಗಿ ಅಂತ ಆಪ್ ಇದೆ, ಅದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಆಗಿ ಹೇಳ್ತಾರೆ. ಅದರಲ್ಲಿರುವಂತ ಆಪ್ ಅಲ್ಲಿರುವಂತಹ ಪದಾರ್ಥಗಳನ್ನ ನೀವು ಆನ್ಲೈನ್ ಡೆಲಿವರಿ ಮಾಡ್ತಾರೆ. ನೀವು ಆನ್ಲೈನ್ ಅಲ್ಲಿ ಬುಕ್ ಮಾಡಿದ್ರೆ ಡೋರ್ ಡೆಲಿವರಿ ನಿಮ್ಮ ಮನೆ ಹತ್ರಕ್ಕೆ ತಲುಪಿಸ್ತಾರೆ. ದಯವಿಟ್ಟು ಎಲ್ಲ ನಮ್ಮ ಮುಳಬಾಗಿಲಿನ ಜನತೆ ಇದನ್ನ ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ, ಇದು ಆಫೀಸ್ ಬಂದು ಮಲ್ನಾಯಕನಹಳ್ಳಿ ರಸ್ತೆ, ಇಲ್ಲಿ SLV two wheeler garage ಮುಂಭಾಗ ಇದೆ. ಇವ್ರದ್ದು ಜಿಂಗಿ ಅಂತ ಆ್ಯಪು ಇದರಲ್ಲಿ ಇದೆ. ಎಲ್ಲ ಪಾಂಪ್ಲೆಟ್ ಎಲ್ಲಾನು ಎಲ್ಲಾ ಕಡೆ ಮುಳಬಾಗಿಲಿನಾದ್ಯಂತ ಇದನ್ನ ಕರಪತ್ರ ಕೊಡ್ತಾರೆ. ಇದರಲ್ಲಿ ಸ್ಕ್ಯಾನರ್ ಇದೆ, ಹಿಂದಗಡೆ ಮುಂದಗಡೆನು ಸ್ಕ್ಯಾನರ್ ಇದೆ. ಇದನ್ನ ಸ್ಕ್ಯಾನ್ ಮಾಡಿ ಈ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡು ಈ ಆ್ಯಪಲ್ಲಿ ಇರ್ತಕ್ಕಂಥ ಎಲ್ಲ ಏನೇನು ಗ್ರಾಸರೀಸ್ ಇರ್ಬೋದು. ಈಗ ಸದ್ಯಕ್ಕೆ ಹೋಟೆಲ್ ಇಂದ ಏನು ಫುಡ್ ಡೆಲಿವರಿ ಮಾತ್ರ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಿಮ್ಗೆ ಗ್ರಾಸರೀಸ್ ಮನೆಗೆ ಬೇಕಾಗಿರ್ತಕ್ಕಂಥ ಪದಾರ್ಥಗಳನ್ನ ಕೊಡ್ತಾರೆ. ಆಮೇಲೆ non veg items, chicken, mutton ಆ ತರ ಅದನ್ನು ಅವೈಲಬಿಲಿಟಿ ಕೊಡ್ತಾರೆ. ಆಮೇಲೆ ಇನ್ನೇನಪ್ಪ ಇನ್ನೊಂದು ವೆಜಿಟೇಬಲ್ಸ್ ಮತ್ತೆ ಫ್ರೂಟ್ಸ್ ಅದನ್ನು ನಿಮ್ಗೆ ಮನೆಯವರೆಗೂ ತಂದು ತಲುಪಿಸುವಂತ ಒಂದು ಕೆಲಸನ ಮಾಡ್ತಾರೆ. ದಯವಿಟ್ಟು ಎಲ್ಲ ನಮ್ಮ ಮುಳಬಾಗಿಲಿನ ಜನತೆ ಇದನ್ನ ಸದುಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಲ್ಲಿಗೆ ಇವತ್ತು ಏನು ನಮ್ಮ ಅಜಯ್ ಕುಮಾರ್ ಅವರು ಇದನ್ನ ಓಪನ್ ಮಾಡ್ತಾ ಇದ್ದಾರೆ. ಅವ್ರಿಗೆ ನಮ್ಮ ತಾಯಿ ಭುವನೇಶ್ವರಿ ಒಳ್ಳೇದ್ ಮಾಡ್ಲಿ, ಅವ್ರಿಗೆ ಒಳ್ಳೆ ಬಿಸ್ನೆಸ್ ಆಗ್ಲಿ, ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೀಲಿ, ಇನ್ನೂ ದೊಡ್ಡದಾಗಿ ಮುಳಬಾಗಿಲಿನ ಜನತೆಯ ಒಂದು ಆಶೀರ್ವಾದ ಇವ್ರಿಗಿರ್ಲಿ. ಇದು ದಿನಾಂಕ 22, ಯಾವಾಗಿನ 22, ಇದೇ ತಿಂಗಳು 22ಗೆ ಇವರು ಪ್ರಾರಂಭ ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲ ನಿಮ್ಗೆ ಮಾಹಿತಿ ಇದ್ರಲ್ಲಿ ಸಿಗತ್ತೆ. ಎಲ್ರೂನು ಇದಕ್ಕೆ ಕರೆ ಮಾಡಿ. ಮತ್ತೆ ಇದು ಏನ್ ಸ್ಕ್ಯಾನರ್ ಇದೆ, ಆ ಸ್ಕ್ಯಾನರ್ ಮುಖಾಂತರ ಆ ಆಪ್ ನ ಡೌನ್ಲೋಡ್ ಮಾಡ್ಕೊಂಡು ಇದ್ರ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಂತ ಇದ್ವಿ.
ಸರ್, ಎಲ್ಲರಿಗೂ ನಮಸ್ಕಾರ. ಇದು zeengi app ಅಂತ ಪ್ಲೇ ಸ್ಟೋರ್ ಅಲ್ಲಿ ಹೋಗಿ ಸರ್ಚ್ ಮಾಡಿ zeengi app ಅಂತ ಅವೈಲೇಬಲ್ ಸಿಗ್ತದೆ. ಫುಡ್ ಡೆಲಿವರಿ ಆ್ಯಪ್ ಇದು. ಇದರಲ್ಲಿ ನಿಮಗೆ ಬೇಕಾದ ದಿನಸಿ ವಸ್ತುಗಳು ಮತ್ತು ಫ್ರೂಟ್ಸು, ವೆಜಿಟೇಬಲ್ಸು, ಗ್ರಾಸರೀಸು, ಮತ್ತೆ ನೀವೆಲ್ಲೋ ಹೋಗಿರ್ತೀರಾ, ಮನೆಗೆ ಬೇಕಾದ ಫುಡ್ ಐಟಮು ಎಲ್ಲವೂ ನಮ್ಮ ಆ್ಯಪ್ ಮುಖಾಂತರ ಕೊಡ್ತೀವಿ. ಅದ್ರ ಜೊತೆಗೆ ನಾವು ಈ ಮುಳಬಾಗಿಲಿನಲ್ಲಿ ಸರ್ವಿಸ್ ಕೊಡೋ ಉದ್ದೇಶ ಒಂದೇ, ನಿಮ್ಮ ಟೈಮು, ನಿಮ್ಮ ಸಮಯನ ನಾವು ಉಳ್ಸಕ್ಕೆ ಈ ತರ ಆ್ಯಪ್ ಅನ್ನು ಒಂದೊಂದು ತರ್ತಿದೀವಿ. ಈ ಆ್ಯಪ್ ಮುಖಾಂತರ ನೀವು ಆರ್ಡರ್ ಮಾಡಿಕೊಂಡು ನಿಮ್ಮ ಮನೆಯಲ್ಲೇ ಕುಂತ್ಕೊಂಡು ಈ ಫುಡ್ ಆಗ್ಲಿ, ಗ್ರಾಸರೀಸ್ ಆಗ್ಲಿ ಎಲ್ಲ ನಿಮ್ಮ ಮನೆ ತನಕ ತಂದು ಕೊಡ್ತೀವಿ. ನೀವು zeengi app ಮುಖಾಂತರ ಆರ್ಡರ್ ಮಾಡಿ ಮನೆಯಲ್ಲೇ ಕುಂತು ನಿಮ್ಮ ಬೇಕಾದ ಎಲ್ಲ ವಸ್ತುಗಳು, ಗ್ರಾಸರೀಸ್ ಆಗ್ಬೋದು, ಫುಡ್ ಆಗ್ಬೋದು, ವೆಜಿಟೇಬಲ್ಸ್ ಆಗ್ಬೋದು, ಚಿಕನ್ನು, ಮಟನ್ನು, ಇಂಥ ಎಲ್ಲ ವಸ್ತುಗಳು ಆ್ಯಪ್ ಮುಖಾಂತರ ನಾವು ನಿಮ್ಮ ಮನೆ ತನಕ ತಂದು ಕೊಡ್ತೀವಿ. ಈ ಆ್ಯಪ್ ಅನ್ನ ಸದುಪಯೋಗ ಪಡಿಸ್ಕೋಬೇಕಾಗಿ ತಮ್ಮಲ್ಲಿ ವಿನಂತಿ. ಸರ್, ಇದರಲ್ಲಿ ಪ್ಲೇ ಸ್ಟೋರ್ ಅಲ್ಲಿ ಹೋಗಿ ZEENGA ಅಂತ ಸರ್ಚ್ ಮಾಡಿ zeengi app ಅನ್ನೋದು ಡೌನ್ಲೋಡ್ ಮಾಡ್ಕೊಂಡ್ಬಿಡಿ. ಡೌನ್ಲೋಡ್ ಮಾಡ್ಕೊಂಡು ಅದರಲ್ಲಿ ಲಾಗಿನ್ ಆಗಿ ಎಲ್ಲ ಆದ್ಮೇಲೆ ನಿಮ್ಗೆ ಇಷ್ಟವಾದ ಫುಡ್ಡು, ಗ್ರಾಸರೀಸು, ವೆಜಿಟೇಬಲ್ಸು ಎಲ್ಲ ಇದಾವೆ. ನಿಮ್ಗೆ ಸಮಯಕ್ಕೆ ಬೇಕಾದ ಫುಡ್ಡು ಮಾರ್ನಿಂಗ್ ಆಗ್ಬೋದು, ಈವ್ನಿಂಗ್ ಆಗ್ಬೋದು, ಇಲ್ಲ ಆಫ್ಟರ್ನೂನ್ ಮಧ್ಯಾಹ್ನ ಆಗ್ಬೋದು, ಎಲ್ಲ ಟೈಮಲ್ಲೂ ನಾವು ಅವೈಲೇಬಲ್ ಎನಿ ಟೈಮ್ ಇರ್ತೀವಿ. ಮಾರ್ನಿಂಗು 7 ಗಂಟೆಯಿಂದ ಸ್ಟಾರ್ಟ್ ಮಾಡ್ತಿದೀವಿ, ಮತ್ತೆ ಈವ್ನಿಂಗ್ ನೈಟಲ್ಲಿ 9 ಗಂಟೆ ತನಕ ಸರ್ವಿಸ್ ಅನ್ನೋದು ಕೊಡ್ತಿದೀವಿ. ಈ ಆ್ಯಪ್ ಮುಖಾಂತರ ಆರ್ಡರ್ ಮಾಡಿಕೊಂಡು ನಿಮ್ಗೆ ಬೇಕಾದ ಎಲ್ಲ ವಸ್ತುಗಳನ್ನ ನಾವು ನಿಮ್ಮ ಮನೆ ತನಕ, ಮಿನಿಮಮ್ ಅಂತ ಏನಿಲ್ಲ, ನೀವು ಎಷ್ಟು ಬೇಕಾದ್ರೂ ಆರ್ಡರ್ ಮಾಡ್ಕೋಬಹುದು. ಸರ್, ಅದು ಆ್ಯಪ್ ಅಲ್ಲೇ ಇರುತ್ತೆ. ಪ್ರತಿಯೊಂದು ಐಟಮ್ದು ಆ್ಯಪ್ ಅಲ್ಲಿ ಒಂದು ಪ್ಲೇಟ್ ಇಡ್ಲಿ ಬೇಕು, ಅದ್ರ ಕಾಸ್ಟ್ ಎಷ್ಟು ಅನ್ನೋದು ಅದ್ರಲ್ಲಿ ಇರುತ್ತೆ. ಮತ್ತೆ ಒಂದು ಪ್ಲೇಟ್ ಬಿರಿಯಾನಿ ಬೇಕು, ಅದ್ರಲ್ಲಿ ಕಾಸ್ಟ್ ಇನ್ನು ಅನ್ನೋದು ಇರುತ್ತೆ.
ಐಟಮ್ ಮೇಲೆ ಡಿಪೆಂಡ್ ಆಗಿರುತ್ತೆ.
ಪ್ರತಿಯೊಂದು ರೆಸ್ಟೋರೆಂಟ್ ನಾವು ಇವಾಗ ಆ್ಯಪ್ ಅಲ್ಲಿ ಹೋಗಿ ಸರ್ಚ್ ಮಾಡಿ ನಾವು ಯಾವ ರೆಸ್ಟೋರೆಂಟ್ಸ್ ಆ್ಯಡ್ ಮಾಡ್ತಿದೀವಿ, ಯಾವ ಹೋಟೆಲ್ಸ್ ಆ್ಯಡ್ ಮಾಡ್ತಿದೀವಿ ಅನ್ನೋದು ಎಲ್ಲ ಅವೈಲೇಬಲ್ ದೊರೀತವೆ. ಪ್ಲೇ ಸ್ಟೋರ್ ಅಲ್ಲಿ ಹೋಗ್ಬಿಟ್ಟು ZEE ಅದು ಜಿಂಗಿ ಅನ್ನೋದು ಡೌನ್ಲೋಡ್ ಮಾಡಿಕೊಂಡು ನೀವು ಆರ್ಡರ್ ಮಾಡಿ. ಸರೌಂಡಿಂಗು ನಾವು mulbagal ಸಿಟಿ ಎಷ್ಟಿದೆ ಅಷ್ಟು ಕೊಟ್ಟಿದ್ದೀವಿ.
ಈ ಮುಳಬಾಗಿಲಿನಾದ್ಯಂತ ಏನು ನಮ್ಮ ಮೂಡಲಬಾಗಿಲು ಮುಳಬಾಗಿಲು ಅಂತ ಕರೀತಾರೋ ಈ ಒಂದು ಗಡಿ ಭಾಗದಲ್ಲಿ ಈ ಒಂದು ಸರ್ವಿಸ್ ಅನ್ನ ಕೊಡೋಕೆ ನಮ್ಮ ಅಜಯ್ ಕುಮಾರ್ ಅನ್ನುವರು ಈ ಒಂದು zeengi app ಅನ್ನ ಒಂದು ಇದು ಮಾಡಿ ಇನ್ಸ್ಟಾಲ್ ಮಾಡಿದ್ದಾರೆ. ಈ ಆಪ್ ಮೂಲಕ ಏನು ಡೋರ್ ಡೆಲಿವರಿ ಫುಡ್ ಏನು ನಾವು ದಿನನಿತ್ಯ ಸೇವನೆ ಮಾಡುವಂತಹ ಆಹಾರ ಏನಿದೆಯೋ ಅದನ್ನ ಇಂದು ಏನೋ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಬ್ಯುಸಿ ಆಗಿದ್ದು, ಆ ಒಂದು ಬಿಸಿ ಟೈಮಲ್ಲಿ ನಮ್ಮ ಊಟದ ವ್ಯವಸ್ಥೆ ಕಮ್ಮಿ ಇರುತ್ತೆ, ನಮ್ ತಿನ್ನೋಕೆ ಟೈಮ್ ಇರಲ್ಲ, ಅದಕ್ಕೆ ಎಲ್ಲೋ ಹೋಗಿ ತರಬೇಕು ಅನ್ನೋ ವ್ಯವಸ್ಥೆಯಲ್ಲಿ ಸುಮಾರು ನಾವು ಹಂಗೆ ಒಂದೊಂದ್ಸಲಿ ಹಂಗೆ ಉಳ್ಕೊಂತೀವಿ. ಅದರ ಒಂದು ಉದ್ದೇಶದಿಂದ ನಮ್ಮ ಈ ಮುಳಬಾಗಿಲಿನಲ್ಲಿ ಮೊಟ್ಟ ಮೊದಲಿಗೆ ಈ ಒಂದು ಡೋರ್ ಡೆಲಿವರಿ ಫುಡ್ ಅನ್ನ ಡೋರ್ ಡೆಲಿವರಿ ಮಾಡೋಕ್ಕೆ ನಮ್ಮ ಅಜಯ್ ಕುಮಾರ್ ಅನ್ನೋರ ಒಂದು ಆಫೀಸನ್ನ ಇಲ್ಲಿ ಮುಳಬಾಗಿಲು ಮನೇನಪಲ್ಲಿ ರೋಡ್ ಅಲ್ಲಿ ಇಲ್ಲಿ ಓಪನ್ ಮಾಡಿದ್ದಾರೆ. ದಯವಿಟ್ಟು ಈ ಒಂದು ಅವಕಾಶವನ್ನ ನಮ್ಮ ತಾಲೂಕಿನಾದ್ಯಂತ ಜನ ಸದುಪಯೋಗ ಪಡಿಸ್ಕೋಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಂತಾ ಇದ್ದೀವಿ. ದಯವಿಟ್ಟು ಇದನ್ನ ಈ ಒಂದು ಸರ್ವಿಸ್ ಕೊಡಕ್ಕೆ ಬಂದಿರುವ ನಮ್ಮ ಯುವಕರು ಎಲ್ಲ ಇದ್ದಾರೆ, ಇವ್ರಿಗೆಲ್ರಿಗೂ ಸಹ ಒಂದು ಕೆಲಸ ಕಾರ್ಯ ಇರತ್ತೆ. ಹಾಗೇನೆ ಒಂದು ಸರ್ವಿಸ್ ಕೊಡಕ್ಕೆ ಮುಳಬಾಗಿಲ ಜನತೆಗೆ, ಏನು ಮುಳಬಾಗಿಲಿನ ಜನತೆಗೆ ಒಂದು ಪ್ರೀತಿ ವಿಶ್ವಾಸದಿಂದ ಸರ್ವಿಸ್ ಕೊಡಕ್ಕೆ ಮುಂದೆ ಬಂದಿದ್ದಾರೆ, ಅವ್ರಿಗೆ ದೇವರು ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ಎಲ್ಲ ನಮ್ಮ ಮುಳಬಾಗಿಲು ತಾಲೂಕಿನಾದ್ಯಂತ ಜನ ಎಲ್ಲ ಕೂಡ ಸೇರಿ ಈ ಒಂದು ಟೌನ್ ಸರ್ವಿಸ್ ಎಷ್ಟಿದೆಯೋ ಎಲ್ರಿಗೂ ಸಹ ಈ ಒಂದು ಫುಡ್ ಡೆಲಿವರಿ ಮಾಡಿಸ್ಕೊಳ್ಳಿ ಅಂತ ನನ್ನ ಮನವಿ, ಜನತೆಯಲ್ಲಿ ನನ್ನ ಮನವಿ ಮಾಡ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಏನಂತಂದ್ರೆ ಈ ಒಂದು ಆಧುನಿಕ ಜಗತ್ತಲ್ಲಿ ಆಧುನಿಕತೆಯನ್ನು ಹೊಂದಿಸ್ಕೊಂಡು ಅದರಲ್ಲೊಂದು ಸೇವೆ ಮಾಡಲು ಹೊರಟಿರ್ತಕ್ಕಂಥ ಅಜಯ್ ಕುಮಾರ್ ಅವರಿಗೆ ನಮ್ಮ ತಾಲೂಕಿನ ಪರವಾಗಿ ನಾನು ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಈಗಿನ ಕಾಲದಲ್ಲಿ ಸಮಯ ಅನ್ನೋದು ಬಹಳ ಮುಖ್ಯ. ಹಣ ಹೇಗಾದ್ರೂ ಸಂಪಾದನೆ ಮಾಡ್ಬೋದು, ಆದ್ರೆ ಸಮಯನ ನಿಗದಿತ ಸಮಯದಲ್ಲಿ ನಾವು ಮಾಡ್ಕೊಳ್ಳೋವಂಥ ಕೆಲಸ ಕಾರ್ಯಗಳಿಗೆ ಹೊಂದ್ಕೊಳ್ಳೋ ಅಂಥದ್ದು ಈಗಿನ ಆಧುನಿಕ ಜಗತ್ತಲ್ಲಿ ತುಂಬಾನೇ ಕಷ್ಟ ಆಗಿದೆ. ಹಾಗಾಗಿ ಅವರ ಸಮಯದ ಮೌಲ್ಯವನ್ನ ಕಾಪಾಡ್ಕೊಳ್ಳೋದಕ್ಕೋಸ್ಕರ ಈ ತರದ ಒಂದು ಹೊಸ ಯೋಜನೆಯನ್ನ ಮುಳಬಾಗಿಲಿಗೆ ಬೆಳಕಿಗೆ ತರ್ತಾ ಇರ್ತಕ್ಕಂಥ ಅಜಯ್ ಕುಮಾರ್ ಅವರು ಏನ್ ಈ ತರ ಏನ್ ಆ್ಯಪ್ ಇದೆ, ಈ zeengi app ಅಂತಕ್ಕಂಥದ್ದು ಪ್ರತಿ ಆಹಾರ ಪದಾರ್ಥಗಳನ್ನ ಅಥವಾ ಅವ್ರಿಗೆ ಬೇಕಾಗಿರ್ತಕ್ಕಂಥ ತರಕಾರಿಗಳನ್ನ ಅಥವಾ ಅವ್ರಿಗೆ ಬೇಕಾಗಿರ್ತಕ್ಕಂಥ ಬೆವರೇಜಸ್, ಈ ಕೂಲ್ ಡ್ರಿಂಕ್ಸ್ ಆ ತರದ್ದೆಲ್ಲ ಏನಿದೆ, ಅಥವಾ ಹೋಟೆಲ್ನಲ್ಲಿ ವ್ಯವಸ್ಥಿತವಾಗಿ ನಿಗದಿ ರೆಡಿ ಆಗಿರ್ತಕ್ಕಂಥ ಆಹಾರಗಳನ್ನ ತನ್ನ ಮನೆ ಬಾಗಿಲು ತಲುಪಿಸ್ತಕ್ಕಂಥ ಕೆಲಸವನ್ನ ಅವರೊಂದು ಸೇವೆ ಮುಖಾಂತರ ಶುರು ಮಾಡಿದ್ದಾರೆ. ಹಾಗಾಗಿ ಅವರೊಂದಷ್ಟು ಯುವಕರನ್ನ ಇಟ್ಕೊಂಡು ಕೆಲಸ ಮಾಡ್ತಾ ಇರೋದಕ್ಕೋಸ್ಕರ ಈಗಿನ ಒಂದು ಜಗತ್ತಲ್ಲಿ ಯುವಕರನ್ನು ಬೆಳೆಸ್ಬೇಕಾಗಿರ್ತಕ್ಕಂಥ ಕರ್ತವ್ಯ ಅಥವಾ ಒಂದು ಧರ್ಮ ನಮ್ಮೆಲ್ಲರ ಮೇಲೂ ಇರೋದ್ರಿಂದ ಈ ಒಂದು ಯುವಕರನ್ನ ಬೆಳೆಸಿ ಪೋಷಿಸಬೇಕು ಅಂತ ಹೇಳ್ಬಿಟ್ಟು ನಾನು ಮುಳಬಾಗಿಲು ಜನತೆಯಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಏನು ಇವತ್ತೊಂದು ದಿವಸ ನಮ್ಮ ಅಜಯ್ ಕುಮಾರ್ ಅವರು ಈ zeengi app ಅನ್ನೋ ಒಂದು ಫುಡ್ ಮನೆ ಮನೆ ತಲುಪುವಂತ ಒಂದು ಆ್ಯಪ್ ಅನ್ನು ತಂದಿದ್ದಾರೆ. ಅವರಿಗೆ ಮೊದಲನೇದಾಗಿ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. ಯಾಕಂದ್ರೆ ಇವತ್ತೊಂದು ದಿವಸ ಓದಿ ನಮ್ಮ ವಿದ್ಯಾರ್ಥಿಗಳು ಕೆಲಸ ಕಾರ್ಯಗಳಿಲ್ಲದೆ ಅಲ್ದಾಡ್ತಾ ಇದ್ದಾರೆ. ಅಂತ ಒಂದು ಸಮಯದಲ್ಲಿ ನಮ್ಮ ಅಜಯ್ ಅವರು ಈ ಒಂದು ಆಲೋಚನೆಯನ್ನು ಮಾಡಿರೋದು ತುಂಬಾ ದೊಡ್ಡ ವಿಷಯ. ಹಾಗಾಗಿ ಅವ್ರಿಗೆ ಮಗದೊಮ್ಮೆ ಧನ್ಯವಾದಗಳನ್ನು ತಿಳಿಸುತ್ತಾ, ಜನರಲ್ಲಿ ಒಂದು ಸಿಹಿ ಸುದ್ದಿ, ಮುಂದಿನ ದಿನಗಳಲ್ಲಿ IPL start ಆಗ್ತಾ ಇದೆ. ನಿಮಗೆ 22ರಂದು IPL start ಆಗ್ತಾ ಇದೆ. ಆವತ್ತಿನ ದಿವಸ ಇದು ಪ್ರಾರಂಭವಾಗುತ್ತೆ. ನೀವು ಮನೆಯಲ್ಲೇ ಕೂತಿ ತಿಂಡಿಗಳನ್ನು ಆರ್ಡರ್ ಮಾಡಬಹುದು. ಅವರು ನಿಮಗೆ ಮನೆ ಡೋರ್ ಡೆಲಿವರಿ ಮಾಡೋ ಮೂಲಕ ನಿಮಗೆ ಉನ್ನತ ಸ್ಥಾನದಲ್ಲಿ ಹೋಗಿ ಏನ್ ನಮ್ಮ ಹುಡುಗರು ಇವತ್ತು ಆಸಕ್ತಿ ತೋರ್ಸವ್ರೆ, ಇವ್ರಿಗೆಲ್ಲ ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ಪ್ರಾರ್ಥಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ ಸ್ನೇಹಿತರೆ, ಏನು ಇವತ್ತು ಅಜಯ್ ಅಂತ ತಿಪ್ಪದೊಡ್ಡಿ ಅವರು ನಮ್ಮ ಲೋಕಲ್ ಮುಳಬಾಗಲ್ ತಾಲೂಕಲ್ಲಿ ಪಕ್ಕದಲ್ಲಿರೋ ತಿಪ್ಪದೊಡ್ಡಿ ಅವರು ಒಂದು ಆನ್ಲೈನ್ ಮುಖಾಂತರ ಫ್ರೀ ಡೆಲಿವರಿ ಅಂತ ಎಲ್ಲ ನಾವು ಸಿಟಿಗಳಲ್ಲಿ ದೊಡ್ಡ ದೊಡ್ಡ ಪ್ರದೇಶಗಳಲ್ಲಿ ಆನ್ಲೈನ್ ಅಂತ ಇರುತ್ತೆ. ಅದೇ ರೀತಿಯಲ್ಲಿ ಅವರು ಒಂದು ಸರ್ವಿಸ್ ಒಂದು ರೂರಲ್ ಏರಿಯಾದಲ್ಲಿ ಸರ್ವಿಸ್ ಕೊಡಬೇಕು ಅಂತ ಮುಳಬಾಗಲ್ ಗ್ರಾಮಾಂತರ ಮುಳಬಾಗಲ್ ಟೌನ್ ಅಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಗ್ರಾಮಾಂತರ ಸ್ಟಾರ್ಟ್ ಮಾಡ್ತಾರೆ. ಫಸ್ಟ್ 22/3/2024ರಂದು ಫ್ರೀ ಡೆಲಿವರಿ ಅಂದ್ರೆ ಊಟ ಆಗಿರ್ಬೋದು, ಈ ಸ್ವೀಟ್ ಪದಾರ್ಥಗಳಾಗಿರ್ಬೋದು, ಯಾವುದೇ ಆಗಿದ್ರು ಫ್ರೀ. ಅವತ್ತು ಒಂದು ದಿನ ಮಾತ್ರ ಫ್ರೀ ಡೆಲಿವರಿ ಇರುತ್ತೆ, ಕಾಸ್ಟ್ ಇರುತ್ತೆ. ನೆಕ್ಸ್ಟ್ 10 ಪದಾರ್ಥಗಳು ಏನಾದ್ರು ಈಗ ಪದಾರ್ಥಗಳು ಏನಾದ್ರು ಆರ್ಡರ್ ಕೊಟ್ರೆ ಒಂದು ಗಿಫ್ಟ್ ಕೊಡ್ತಾರೆ ಅವತ್ತು. ಮತ್ತೆ ಒಂದು ವಾರದಲ್ಲಿ ಉಚಿತ ಯಾವುದು ಒಂದು 10 ಪದಾರ್ಥಗಳು ಏನಾದ್ರು ಇದ್ರೆ ಒಂದು ವಾರದಲ್ಲಿ ಒಂದು ಫ್ರೀ ಡೆಲಿವರಿ ಕೊಡ್ತಾರೆ. ಮತ್ತೆ ಅದು ಬಿಟ್ಟು ನಮ್ಮ ತಾಲೂಕೆಲ್ಲ ಟೋಟಲ್ ಇದು ಸದುಪಯೋಗ ಮಾಡ್ಕೋಬೇಕು ಅಂತ ವಿನಂತಿ ಮಾಡ್ಕೊಂತ ಇದ್ವಿ. ಮತ್ತೆ ಈ ಅಜಯ್ ಅವ್ರನ್ನ ಇನ್ನೂ ಮುಂದಿನ ದಿನಗಳಲ್ಲಿ ದೊಡ್ಡ ಮೊತ್ತದಲ್ಲಿ ಒಂದು ಇವಾಗ ತಾಲೂಕಾಯ್ತು, ನೆಕ್ಸ್ಟ್ ಡಿಸ್ಟಿಕ್ ಆಯ್ತು, ಈ ತರ ರಾಜ್ಯ ಮಟ್ಟದಲ್ಲಿ ಇಂಪ್ರೂವ್ ಆಗ್ಬೇಕು ಅಂತ ನಮ್ಮ ತಾಲೂಕು ಜನರಿಗೆ ವಿನಂತಿ ಮಾಡ್ಕೊಂತ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಏನು ಇವತ್ತೊಂದು ದಿನ ನಮ್ಮ ಮುಳಬಾಗಿಲು ನಗರದಲ್ಲಿ zeengi app ಮುಖಾಂತರ ಹೆಚ್ಚಾಗಿ ಹೇಳಕ್ ಹೋಗಲ್ಲ, ಝೊಮ್ಯಾಟೊ ಯಾವ ಟೈಪ್ ಕೆಲಸ ಮಾಡುತ್ತೋ ಅದೇ ರೀತಿ zeengi app ಅಂತ ಒಂದು ಬಂದೈತೆ. ಅದು ಮುಳಬಾಗಿಲು ನಗರದಲ್ಲಿ ಮೊಟ್ಟ ಮೊದಲನಾಗಿ ಓಪನ್ ಆಗೈತೆ.
ಅಜಯ್ ಕುಮಾರ್.
ಇದರ ಮಾಲೀಕರಾಗಿದ್ದ ಅಜಯ್ ಕುಮಾರ್ ಅಣ್ಣವರು ಓಪನ್ ಮಾಡಿದ್ದಾರೆ. ಇದೇ IPL start ಆಗುತ್ತೆ 22/3/2024ರಲ್ಲಿ IPL start ಆಗುತ್ತೆ. ಅದೇ ದಿನ ಯಾವ್ದಾದ್ರು ಬೇಕಾಗ್ಲಿ ಅದರಲ್ಲಿ ಬುಕ್ ಮಾಡಿದ್ರೆ ಮನೆಗೆ ಅತಿ ವೇಗದಲ್ಲಿ ಮನೆಗೆ ತಲುಪಿಸುವ ಕೆಲಸ ನಮ್ಮ ಅಜಯ್ ಮತ್ತೆ ಟೀಮ್ ಕೆಲಸ ಮಾಡುತ್ತೆ. ಈ ಒಂದು ಸದುಪಯೋಗವನ್ನು ನಮ್ಮ ಮುಳಬಾಗಿಲು ತಾಲೂಕಿನ ಜನತೆ ಎಲ್ಲರೂ ಸದುಪಯೋಗ ಪಡಿಸ್ಕೋಬೇಕು. ನಿಮ್ಮ ಸಮಯ ಯೋಗ ಜಾಸ್ತಿ ಅಮೂಲ್ಯವಾದದ್ದು. ಈ ಸಮಯವನ್ನು ಇದ್ ಮಾಡ್ಕೊಳ್ಳಿ ಅಂತ ಹೇಳ್ತಾ.
ಮನೆಗಳಲ್ಲಿ ಎಲ್ಲರೂ ಕೂತ್ಕೊಂಡು ಆಗ್ದಿರ ಇರೋರು ಕೆಲ್ಸಕ್ಕೆ ಹೋಗಿ ಬರೋವ್ರಿಗೆಲ್ಲ ಇದು ತುಂಬಾ ಉಪಯೋಗ ಆಗುವಂತ ಕೆಲ್ಸ. ಬಂದ್ಬಿಟ್ಟು ಬೆಳಗ್ಗೆ ಹೋಗ್ತೀವಿ, ಸಾಯಂಕಾಲ ಬರೋಷ್ಟ್ರಿಗೆ ನಮ್ಗೆ ಟೈಮ್ ಸಿಕ್ಕಿರಲ್ಲ. ಈಗ ನಮ್ಗೆ ತರಕಾರಿ ಆಗ್ಬೋದು, ಊಟ ಆಗಿರ್ಬೋದು, ಆತರ ಏನಾದ್ರು ಇವಾಗ ಎಲ್ ಸರಿ ಇರಲ್ಲ, ಆಗುಳ್ಗೆಲ್ಲ ನಾವ್ ಹೋಗಕ್ಕೆ ಬರಕ್ಕೆ ಆಗಲ್ಲ. ಇದು ಜೆಂಟ್ಸ್ ಗಿಂತೂ ಲೇಡೀಸ್ಗೆ ತುಂಬಾ ಅನುಕೂಲ ಆಗುವಂತ ವ್ಯವಸ್ಥೆ ಇದು. ಅದಕ್ಕೆ ಈಗ ನಮ್ಮ ಹುಡುಗ ಅಜಯ್ ಕುಮಾರ್ ಅವರು ಓಪನ್ ಮಾಡಿದ್ದಾರೆ. ಇದು ಎಲ್ಲರೂ ಉಪಯೋಗ ಆಗುವಂತದ್ದು, ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿನಂತಿ ಮಾಡ್ಕೊಂತ ಇದ್ದೀನಿ.
ಸರ್, ಇದು ಆ್ಯಪ್ ಅನ್ನೋದು ಪ್ರಾರಂಭೋತ್ಸವ ಇವಾಗ ನಾವು 22/3/2024ರಂದು ಸರ್ವಿಸ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಆ ದಿನದಂದು ಫ್ರೀ ಡೆಲಿವರಿ ಇರುತ್ತೆ. ಫ್ರೀ ಡೆಲಿವರಿ ಇರುತ್ತೆ. ಮೊದಲು 10 ಆರ್ಡರ್ ಮಾಡಿದವರಿಗೆ ಒಂದೊಂದು ಗಿಫ್ಟ್ ಅನ್ನೋದು mulbagal ಫ್ರಾಂಚೈಸಿ ಕಡೆಯಿಂದ ನಾವು ಒಂದೊಂದು ಗಿಫ್ಟ್ ಅನ್ನೋದು ಪ್ರೊವೈಡ್ ಮಾಡ್ತಿದ್ದೀವಿ. ಅದ್ರ ಜೊತೆಗೆ 10 ವಾರ ನಾವು ಏನಿದೆ ಒಂದೊಂದು ದಿನ ಫ್ರೀ ಡೆಲಿವರಿ ಅನ್ನೋದು ಅನೌನ್ಸ್ ಮಾಡ್ತಿದ್ದೀವಿ. 10 ವಾರದಲ್ಲಿ ಒಂದೊಂದು ದಿನ ನಾವು ಅದನ್ನು ಆರ್ಡರ್ ಮಾಡೋ ಇದ್ರ ಮುಖಾಂತರ.